Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ತುಂಬ ಜನ ಹೇಳೋ ಸಮಸ್ಯೆ ಏನು ಅಂದರೆ, ಏನೋ ಗೊತ್ತಿಲ್ಲ, ಕೈಕಾಲುಗಳಲ್ಲಿ ನಡ್ಕ ಸ್ಟಾರ್ಟ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ, ನರಗಳಲ್ಲಿ ಶಕ್ತಿನೇ ಇಲ್ಲ ಅನಿಸುತ್ತೆ ಅಂತ. ಈ ಥರ ಮಾತುಗಳನ್ನ ನೀವು ಬೇರೆಯವ್ರು ಹೇಳೋದನ್ನು ನೀವು ಕೇಳಿರ್ಬೋದು, ಅಥವಾ ಈ ಪ್ರಾಬ್ಲಮ್ಸ್ ನೀವೇನೇ ಸ್ವತಃ ಅನುಭವಿಸ್ತಾ ಇರ್ಬೋದು. ಹಾಗಾದರೆ ಈ ವಿಡಿಯೋ ನಿಮಗಾಗಿ. ನರಗಳ ದೌರ್ಬಲ್ಯ ಅಥವಾ nerve ವೀಕ್ನೆಸ್ಸನ್ನು ಹೋಗಲಾಡಿಸ್ಬಿಟ್ಟು ನರಗಳನ್ನ ಉಕ್ಕಿನಂತೆ ಗಟ್ಟಿಯಾಗಿಸಲು ಅದು ಕೂಡ ನೈಸರ್ಗಿಕವಾಗಿ ಏನು ಮಾಡಬೇಕು ಅನ್ನೋದನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ತುಂಬಾ ಯೂಸ್ಫುಲ್ ಇದೆ ವಿಡಿಯೋ. ನರಗಳು ವೀಕ್ ಆಗಲು ಮುಖ್ಯ ಕಾರಣ ನಾನು ಹೇಳಿದರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಿ, ಬಟ್ ಅದು ನಿಜ. ಅದು ಏನು ಅಂದರೆ ಆಹಾರ ಪದ್ಧತಿ ಸರಿ ಇಲ್ಲದೆ ಇರೋದು. ಹಾಗಿದ್ರೆ ಇದನ್ನು ಸರಿ ಮಾಡಿಕೊಂಡ್ರೆ ಸರಿ ಹೋಗುತ್ತಾ? ಖಂಡಿತ ಸರಿ ಹೋಗುತ್ತೆ, ನೀವು ಟ್ರೈ ಮಾಡಿ. ನಮ್ಮ ನರಗಳಿಗೆ ಟಾನಿಕ್ ಅಂದರೆ ಅದು ಒಮೆಗಾ-3 ಫ್ಯಾಟಿ ಆಸಿಡ್. ಹಾಗಾದರೆ ಇದೆಲ್ಲಿ ಸಿಗುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ನೀವು ಏನಾದರೂ ಒಂದು ವೇಳೆ ನಾನ್ ವೆಜಿಟೇರಿಯನ್ ಆಗಿದ್ದರೆ ಮೀನಲ್ಲಿ ಈ ಒಮೆಗಾ-3 ಫ್ಯಾಟಿ ಆಸಿಡ್ ಅನ್ನೋದು ತುಂಬಾ ಹೆಚ್ಚಾಗಿರುತ್ತೆ. ಸೊ ನೀವು ಮೀನು ತಿನ್ನೋರಾದರೆ ನೀವು ತಪ್ಪದೆ ಮೀನನ್ನು ತಿನ್ನಿ. ನೀವು ಒಂದು ವೇಳೆ ನಂತರ ವೆಜಿಟೇರಿಯನ್ ಆಗಿದ್ದರೆ ನೀವು ಅಗಸೆ ಬೀಜ, ವಾಲ್ನಟ್, ಸೋಯಾಬೀನ್ಸಲ್ಲಿ ತುಂಬಾ ಹೆಚ್ಚಾಗಿರುತ್ತೆ. ಸೊ ಇದನ್ನು ನೀವು ಹೆಚ್ಚಾಗಿ ತಿನ್ನಿ. ಸೀ ಫುಡ್ ಹಾಗೆಯೇ ಸೊಪ್ಪುಗಳನ್ನ ಜಾಸ್ತಿ ತಿನ್ನಿ. ಯಾಕೆ ಅಂದರೆ ಇದರಲ್ಲಿರೋ ಪೋಷಕಾಂಶಗಳು ನರಗಳಿಗೆ ಹೊಸ ಚೈತನ್ಯವನ್ನು ನೀಡುತ್ತೆ. ಇದನ್ನು ಮರಿಬೇಡಿ. ಅದೇನು ಅಂದರೆ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಚಿಯಾ ಸೀಡ್ಸ್, ಇದನ್ನು ಸ್ನ್ಯಾಕ್ಸ್ ಥರನಾದರೂ ತಿನ್ನಿ ಅಥವಾ ಜ್ಯೂಸ್ ಜೊತೆನಾದರೂ ಕುಡೀರಿ. ಈ ಥರ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ನರಗಳಿಗೆ ತುಂಬಾ ಯೂಸ್ ಆಗುತ್ತೆ. ಬರೀ ಊಟದಲ್ಲಿ ಇವೆಲ್ಲ ಚೇಂಜ್ ಮಾಡಿಕೊಂಡ್ರೆ ಸಾಕಾಗುತ್ತಲ್ವಾ ಅಂತ ನೀವು ಕೇಳ್ಬೋದು. ಇಲ್ಲ, ಒಂದು ಸ್ವಲ್ಪ ನಮ್ಮ ಲೈಫ್ ಸ್ಟೈಲಲ್ಲೂ ಕೂಡ ಸ್ವಲ್ಪ ಚೇಂಜ್ ಮಾಡ್ಕೊಬೇಕು. ಹಾಗಾದರೆ ಹೇಗೆ ಚೇಂಜ್ ಮಾಡ್ಕೊಬೇಕು ಬನ್ನಿ ನಾವು ತಿಳ್ಕೊಳ್ಳೋಣ. ನೋಡಿ, ನರಗಳ ಆರೋಗ್ಯಕ್ಕೆ ವಿಟಮಿನ್ ಡಿ ಸಂಜೀವಿನಿ ಇದ್ದ ಹಾಗೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಕನಿಷ್ಠ 1 ಗಂಟೆ ಆದರೂ ನಾವು ನಮ್ಮ ಮೈಯನ್ನು ಬಿಸಿಲು ತಾಕುವಂತೆ ನೋಡ್ಕೊಬೇಕು. ಈ ಥರ ನೋಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ನಮ್ಮ ನರಮಂಡಲವನ್ನು ಚುರುಕುಗೊಳಿಸುತ್ತೆ. ಹಾಗೆ ಸುಮ್ಮನೆ ಕೂತ್ರೆ ನರಗಳು ಮರಗಟ್ಟು ಹೋಗುತ್ತೆ. ಇದರಿಂದ ಏನು ಮಾಡಬೇಕು, ನಾವು ದಿನ ಒಂದು ಸ್ವಲ್ಪ ಹೊತ್ತಾದರೂ ನಾವು ವ್ಯಾಯಾಮವನ್ನು ಮಾಡಬೇಕು. ಇದರಿಂದ ನಮ್ಮ ದೇಹದಲ್ಲಿ ಎಂಡೋಫಿನ್ ಅನ್ನೋ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಈ ಥರ ಆಗೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ನರಗಳು ಸೂಪರಾಗಿ ಕೆಲಸ ಮಾಡಲು ಶುರು ಮಾಡುತ್ತೆ. ಫಸ್ಟ್ ನೀವು ಚಪ್ಪಲಿಯನ್ನು ಬಿಡಿ, ಭೂಮಿಯನ್ನು ಮುಟ್ಟಿ. ಹೌದು, ದಿನಕ್ಕೆ 1 ಗಂಟೆ ಆದರೂ ಈ ಥರ ಪ್ರಾಕ್ಟೀಸ್ ಮಾಡಿ. ಚಪ್ಪಲಿ ಹಾಕದೆ ನೀವು ತಂಪು ಮಣ್ಣಿನ ಮೇಲೆ ಅಥವಾ ಆ ಹಸಿರು ಹುಲ್ಲಿನ ಮೇಲೆ ಅಥವಾ ನೀವು ಮರಳಿನ ಮೇಲೆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪಾದದ ನರಗಳಿಗೆ ನ್ಯಾಚುರಲ್ ಮಸಾಜ್ ಸಿಗುತ್ತೆ. ಇದೇನಾಗುತ್ತೆ, ಇಡೀ ದೇಹದ ನರಗಳ ಮೇಲೆ ಇದು ಮ್ಯಾಜಿಕ್ ರೀತಿಯಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಇವತ್ತಿನ ವಿಡಿಯೋನಲ್ಲಿ ನಾನು ಹೇಳಿದ ಹಾಗೆ ಊಟದಲ್ಲಿ ಸಣ್ಣ ಬದಲಾವಣೆ, ಸ್ವಲ್ಪ ಬಿಸಿಲು, ಸ್ವಲ್ಪ ವಾಕ್, ಇಷ್ಟಿದ್ರೆ ಸಾಕು, ನರಗಳ ದೌರ್ಬಲ್ಯ ನಿಮ್ಮ ಹತ್ರನೂ ಕೂಡ ಬರೋದಿಲ್ಲ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿ ಆರೋಗ್ಯಕರ ಮಾಹಿತಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ. ನಾನು ನಿಮ್ಮ ಸೌಮ್ಯ.